ಸರ್, ನಂಜೇಗೌಡರಲ್ಲ ಸರ್ ಮಾತಾಡ್ತಾ ಇರೋದು?
ಹೌದು, ನಾನು ಮಾಲೂರು ಎಮ್ ಎಲ್ ಎ ನಂಜೇಗೌಡರು ಮಾತಾಡ್ತೇನೆ.
ಸರ್, ಈಗ ಕೆ ಎಂ ಎಫ್ ಅಧ್ಯಕ್ಷ ಸ್ಥಾನ ಸಂಬಂಧಪಟ್ಟಂತೆ ಈಗ ನಾನು ಇನ್ನೂ ಇನ್ನೂ ಚುನಾವಣೆ ನಿಗದಿ ಆಗಿಲ್ಲ, ಮುಂದಿನ ತಿಂಗಳು ನಡೆಯುವಂಥ ಸಾಧ್ಯತೆ ಇರುವಂಥದ್ದು. ನೀವೇನು ಸ್ಪರ್ಧೆ ಮಾಡ್ತಾ ಇದ್ದೀರಾ ಹೆಂಗೆ ಸರ್ ನೀವು?
ಹೌದು. ಇಲ್ಲ, ನಾನು ಸುಮಾರು ನನ್ನ ಮಿಲ್ಕ್ ಯೂನಿಯನಲ್ಲಿ ಮೂವತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ
ಕೋಲಾರ ಮಿಲ್ಕ್ ಯೂನಿಯನ್ ಅಧ್ಯಕ್ಷರು ಕೂಡ ಎರಡು ಅವಧಿಯಿಂದ ಕೆಲಸ ಮಾಡಿದ್ದೀನಿ.
ಹಾಂ
ನಾನು ಎರಡು ಅವಧಿ ಶಾಸಕನಾಗಿದ್ದೀನಿ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರು, ಉಪಾಧ್ಯಕ್ಷ, ನಮ್ಮ ಉಪಮುಖ್ಯಮಂತ್ರಿಗಳು ಕೇಳಿದ್ದೀನಿ. ಸಿದ್ದರಾಮಣ್ಣವರು, ಡಿ ಕೆ ಶಿವಕುಮಾರ್ ಅಣ್ಣವ್ರನ್ನು ಕೇಳಿದ್ದೀನಿ ಕೆ ಎಮ್ ಎಫ್ ಬೇಕು ಅಂತ.
ಹಾಂ ಹಾಂ
ಭೀಮಾ ನಾಯಕ ದೊಡ್ಡ ಭೀಮಾ ನಾಯಕದ ಮುಗಿದ ಮುಗಿದ ಮೇಲೆ ನಿಮ್ಮನ್ನೇ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹಾಂ
ನಾನು ಮೊದಲಿಂದ ಕೂಡ ಈ ಪ್ರಸ್ತಾವನೆ ನಮ್ಮ ಹೈಕಮಾಂಡು ನಮ್ಮ ನಾಯಕರ ಮುಂದೆ ಇದೆ.
ಹಾಂ
ನನಗೆ ನಂಬಿಕೆ ಇದೆ, ಮಾತು ಕೊಟ್ಟಿದ್ದಾರೆ, ಮಾಡ್ತಾರೆ.
ಓಕೆ ಸರ್, ಈಗ ಯಾಕೆ ಇದು ಅಂತಂದ್ರೆ ಈಗ dk suresh ಅವರು ಬೆಮ್ ಬಮೂಲ್ ಅಧ್ಯಕ್ಷ ಆದರು. ಡಿ ಕೆ ಸುರೇಶ್ ಅವರು ಈಗ ಕೆ ಎಂ ಎಫ್ ಅಧ್ಯಕ್ಷರ ಸಂಬಂಧಪಟ್ಟಂತೆ ಅವರು ಆಕಾಂಕ್ಷಿ ಇರೋದು, ಅವರು ಸ್ಪರ್ಧೆ ಮಾಡ್ತಾರೆ ಅಂತ ಹೇಳ್ತಾ ಇರುವಂಥದ್ದು.
ಹ್ಞೂ
ಇದಕ್ಕೇನು ಅನ್ಸುತ್ತೆ ಸರ್?
ಈಗ ನನಗೆ ಸುರೇಶ್ ಸುರೇಶ್ ಅಣ್ಣವ್ರನ್ನು ಕೂಡ ಕೇಳಿದ್ದೀನಿ, ಸನ್ಮಾನ್ಯ ಎಂ ಪಿ ಅವ್ರನ್ನ.
ಹ್ಞೂ ಹ್ಞೂ
ಅವರು ಕೂಡ ಹೇಳಿದ್ದಾರೆ, ಇಲ್ಲ ನೀವು ಆಗಬೇಕು ಅಂತ ಮೊದಲು.
ಹ್ಞೂ
ಈಗ ಬೆಂಗಳೂರು ಯೂನಿಯನ್ನ ಡೈರೆಕ್ಟರ್ ಆಗಿ ಅಧ್ಯಕ್ಷ ಆಗಿ ನಾನು ಸ್ವಾಗತ ಬಯಸ್ತೇನೆ.
ಹ್ಞೂ ಓಕೆ
ನಮ್ಮಂಥವ್ರಿಗೆ ಅಡ್ಡ ಬರೋದಿಲ್ಲ, ನಮ್ಮಂಥವ್ರಿಗೆ ಸಹಕಾರ ಕೊಡ್ತಾರೆ ಅಂತೇಳಿ ಅವರೇ ನನಗೆ ಆಶೀರ್ವಾದ ಮಾಡಿದ್ದಾರೆ, ಇಲ್ಲ ಮಾಡ್ಬೇಕು ನಿಮ್ಮನ್ನ ಅಂತ.
ಹ್ಞೂ
ಕೆ ಎಮ್ ಎಫ್ಗೆಲ್ಲ ಬರ್ತಾರೆ ಅವರು, ಕೆ ಎಮ್ ಎಫ್ ಎಲ್ಲ ಬೇಕಾ ಅವ್ರಿಗೆ? ಒಬ್ಬ ಪಾರ್ಲಿಮೆಂಟ್ ಮೆಂಬರ್ ಆಗಿ ಒಳ್ಳೆ ಹೆಸರು ಮಾಡಿದಂಥವನು,
ಹ್ಞೂ ಹಾಂ
ಏನು ತೊಂದರೆ ಮಾಡಲ್ಲ ಅಂತ.
ಹಾಂ ಒಂದು ವೇಳೆ ಸರ್, ಈಗ ಈಗ ನಿಮಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬೆಂಬಲ ಕೊಟ್ಟಿದ್ದಲ್ಲ ಸರ್, ಯಾಕಂದ್ರೆ ಸಿದ್ದರಾಮಯ್ಯ ಕೂಡ ನಿಮ್ಗೆ ಆಶ್ವಾಸನೆ ಕೊಟ್ಟಿದ್ರು, ನನಗೆ ಬಂದ ಮಾಹಿತಿ ಪ್ರಕಾರ ನಿಮ್ಗೆ ಆಶ್ವಾಸನೆ ಕೊಟ್ಟಿದ್ರು, ಮುಂದಿನ ಬಾರಿ ನಂಜೇಗೌಡರು ನೀವೇ ಕೆ ಎಂ ಎಫ್ ಅಧ್ಯಕ್ಷರಾಗಿ ಸ್ಪರ್ಧೆ ಮಾಡಿ ಅಂತ, ಅಂದ್ರೆ ಭೀಮಾ ನಾಯಕರಾದ ನಂತರ, ನಿಜನಾ ಸರ್?
ಹ್ಞೂ ಹೌದು, ನಾನು ಕೇಳಿದ್ದೀನಿ, ಅವರು ಹೇಳಿದ್ದಾರೆ.
ಹ್ಞೂ
ಮತ್ತೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ.
ಹ್ಞೂ
ಮತ್ತೆ ಇವರು ಸುರೇಶ್ ಅವ್ರನ್ನೂ ಕೂಡ ಮೊದಲು ನಾನು ಕೇಳಿದೆ, ಅವರು ಹೇಳಿದ್ದಾರೆ. ನಮ್ಮ ಜಿಲ್ಲಾ ಮಂತ್ರಿ ಸುರೇಶ್ ಅವರು ಕೂಡ ಹೇಳಿದ್ದಾರೆ.
ಹ್ಞೂ
ನನಗೆ ಎಲ್ಲರೂ ಮೊದಲೇ ಹೇಳಿದ್ದಾರೆ, ಭೀಮಾ ನಾಯಕ್ ಟರ್ಮ್ ಆದಮೇಲೆ ನೀವು ಮಾಡ್ತೀವಿ ಅಂತ. ಸಹಕಾರ ಮಂತ್ರಿ ರಾಜಣ್ಣವರು ಕೂಡ ನಾನು ಮಾತಾಡಿದ್ದೀನಿ, ಎಲ್ಲರೂ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ನನಗೆ ನಂಬಿಕೆ ಇದೆ, ನಾನು ಮಾಡ್ತಾರೆ ಅಂತ. ಸುರೇಶ್ ಅಣ್ಣ ಬಂದಿರೋದು ನನ್ನ ಪ್ರಕಾರ ನಮ್ಮಂಥವ್ರಿಗೆ ಇಂಥವದಕ್ಕೆ ಅಡ್ಡ ಬರಲ್ಲ, ಅವ್ರು ದೊಡ್ಡ ನಾಯಕರುಗಳೆಲ್ಲ, ಅವರೆಲ್ಲ ಯಾಕೆ ನಮ್ಮ ನಮ್ಮಂಥ ಬಡಪಾಯಿಗಳಿಗೆ ಅಡ್ಡ ಬರ
ಹ್ಞೂ ಬಟ್ ಅಡ್ಡ ಬರಲ್ಲ ಅಂತ ಹೇಳಿದ್ರೆ, ಬಟ್ ಏನಂದ್ರೆ ಅವರು ಈಗ ಬಮೂಲ್ ಅಧ್ಯಕ್ಷ ಆಗಿರುವಂಥದ್ದು ನಿಮಗೂ ಗೊತ್ತಿದೆ, ಕೆ ಎಂ ಎಫ್ ಅಧ್ಯಕ್ಷ ಆಗೋ ನಿಟ್ಟಿನಲ್ಲಿ ಕೂಡ ಅವ್ರು ಮಾಡಿರುವಂಥದ್ದು, ಅವರು ಸ್ಪರ್ಧೆ ಮಾಡ್ತಾರೆ ಅಂತ ಈಗೆಲ್ಲ ಕೂಡ ವಿಶ್ಲೇಷಣೆ ಆಗ್ತಾ ಇರೋದು, ಅದೇ ರೀತಿ ಚರ್ಚೆ ಆಗ್ತಾ ಇರುವಂಥದ್ದು.
ಅಲ್ಲ, ಅಂತೆ ಪಂತೆ ಅಂತ ಅನ್ಕೋತಾರೆ.
ಹಾಂ
ಅವರೇನು ನನಗೇನು ಹೇಳಿಲ್ಲ, ಮೊದಲು ನನಗೆ ಹೇಳಿದ್ದಾರೆ, ಇಲ್ಲ ನೀನು ಆಗೋದಕ್ಕೆ ನಮ್ಮ ಸಹಕಾರ ಇದೆ ಅಂತ ಹೇಳಿದ್ದಾರೆ.
ಹಾಂ ಹಾಂ
ಈಗ ಯಾರೋ ಹೇಳ್ತಾ ಇದ್ದಾರೆ, ಅವರಂತೂ ನನಗೆ ಹೇಳಿಲ್ಲ, ನಂಜೇಗೌಡ್ರೆ ನಿಮ್ಗೆ ನಾವು ಹೇಳಿದ್ದೀವಪ್ಪ, ಮತ್ತೆ ಈಗ ಮಾಡೋಕ್ಕಾಗಲ್ಲ, ನಾವು ನಾನೇ ಆಗಬೇಕು ಅಂತ ಇದ್ದೀನಿ ಅಂತ ನನಗೇನು ಹೇಳಿಲ್ಲ.
ಹೇಳಿಲ್ಲ. ಹಾಂ
ನನಗೆ ನನಗೆ ನಂಬಿಕೆ ಇದೆ, ಅವ್ರು ಇಂಥವಕ್ಕೆಲ್ಲ ಬರಲ್ಲ, ನಮ್ಮಂಥವ್ರಿಗೆ ಸಹಕಾರ ಕೊಡ್ತಾರೆ ಅಂತ ಸೊಣ್ಣ ಪಣ್ಣು ಅಂತ ಅನ್ಕೊಂಡಿದ್ದೀನಿ ನಾನು.
ಸರ್, ಈಗ ಒಂದು ವೇಳೆ ಸರ್ ಈಗ ಒಂದು ವೇಳೆ dk suresh ಸ್ಪರ್ಧೆ ಮಾಡಿದ್ರೆ ತಾವು ಕೂಡ ಸ್ಪರ್ಧೆ ಮಾಡ್ತೀರಾ ಸರ್?
ಅಲ್ಲಲ್ಲ, ಅವ್ರು ಸ್ಪರ್ಧೆ ಮಾಡ್ತೀವಿ ಅಂತ ಪಾರ್ಟಿ ಹೈಕಮಾಂಡ್ ತೀರ್ಮಾನ ತಗೊಂಡ ಮೇಲೆ ನಾನು ಚಾಲೆಂಜ್ ಮಾಡ್ತೀನಿ ಅಂತ ನಾನು ಹೇಳಕ್ ಬರೋದಿಲ್ಲ.
ಆದ್ರೆ
ನಾನು ಹೇಳೋದು ನಾನು ಹೇಳೋದೇನಂದ್ರೆ ನಮ್ಮ ಹೈಕಮಾಂಡ್ ಆ ಥರ ಆ ಥರ ತೀರ್ಮಾನ ತಗೊಳೋದಿಲ್ಲ, ಮತ್ತೆ ಸುರೇಶ್ ಅಣ್ಣವರು ಕೂಡ ಆ ಥರ ಬರೋದಿಲ್ಲ ಅಂತ ಅನ್ಕೊಂಡಿದ್ದೀನಿ.
ಹ್ಮ್ ಬಟ್ ಆದ್ರೂ ಕೂಡ ನೀವು ಕೆ ಎಂ ಎಫ್ ಅಧ್ಯಕ್ಷ ಸಂಬಂಧಪಟ್ಟಂತೆ ಆಕಾಂಕ್ಷಿ ಮತ್ತೆ ತನ್ನ ನೀವೇ ಅಭ್ಯರ್ಥಿ ಆಗ್ತೀನಿ ಅಂತ ಅಂತ ಭರವಸೆ ಇದೆಯಾ ಅಥವಾ ಆ ಥರ ರೀತಿ ಹೇಳ್ತಾ ಇದ್ದೀರಾ?
ಅಲ್ಲ, ನಮ್ಮ ನಾಯಕರಲ್ಲೂ ಸಿದ್ದರಾಮಣ್ಣವರು ಮತ್ತೆ ಡಿ ಕೆ ಶಿವಕುಮಾರ್ ಅಣ್ಣವರು ಮತ್ತೆ ಇವ್ರು ಹೇಳಿ ನಮ್ಮ ನಾಯಕರು ಎಲ್ಲ ಹೇಳಿರೋ ಪ್ರಕಾರ ನಾನು ಆಕಾಂಕ್ಷಿ ಇದ್ದೀನಿ ನಾನು.
ಓಕೆ, ಒಂದು ವೇಳೆ ಸರ್ ಕೊಡ್ಲಿಲ್ಲ ಅಂತ ಇಟ್ಕೊಳ್ಳಿ, ನಿಮಗೆ ಆಯ್ತು ಬೇರೆಯವ್ರನ್ನ ಅಭ್ಯರ್ಥಿ ಆಗ್ತೀರಿ ಅಂತ ಹೇಳಿದ್ರೆ, ಯಾಕೆ ಬೇರೆಯವ್ರು ಯಾರು ಬೇಕಾದ್ರೆ ಡಿ ಕೆ ಸುರೇಶ್ ಆಗ್ಬೋದು, ಬೇರೆಯವ್ರು ಯಾರು ಬೇಕಾದ್ರೆ ಆಗ್ಬೋದು, ಆಯ್ತು ನಂಜೇಗೌಡ್ರಿ ಸರ್.
ಏನು ಮಾಡೋಕ್ಕಾಗಲ್ಲ. ನನ್ನ ನನ್ನ ಫೈನಲ್ ಹೈಕಮಾಂಡ್ ಸಿದ್ದರಾಮಣ್ಣವರು, ಡಿ ಕೆ ಅವರು.
ಹಾಂ ಹ್ಞೂ
ನಮ್ಮ ಪಾರ್ಟಿ ಹೈಕಮಾಂಡ್ ತೀರ್ಮಾನ ತಗೊಂಡ್ರೆ ನಾನು ಅದಕ್ಕೆ ವಿರುದ್ಧವಾಗಿ ಹೋಗೋದಿಲ್ಲ.
ಓಕೆ, ಬಟ್ ಅದು ಕೂಡ ಇವಾಗ ನೀವು ಏನು ಹೇಳಕ್ ಬಯಸ್ತೀರಿ ಸರ್? ಈಗ ಒಂದು ವೇಳೆ ಬೇರೆಯವರೆಲ್ಲ ಈಗ ಬೇರೆ ಬೇರೆ ಹೆಸರು ಕೇಳಿ ಬರ್ತಾರೆ ಅಂತ ಹಿನ್ನೆಲೆಯಲ್ಲಿ ನೀವು ಅಭಿಪ್ರಾಯ ಅಥವಾ ಸಲಹೆ ಅಂತ ಹೇಳಕ್ ಬಯಸ್ತೀರಿ ಸರ್ ತಾವು?
ಏನಿಲ್ಲ, ನಾನು ಹೇಳೋದೇನಂದ್ರೆ ಈಗಾಗಲೇ ನಮ್ಮ ನಾಯಕರುಗಳು ಭೀಮಾ ನಾಯಕ್ ಅವ್ರದ್ದು ಆದ್ಮೇಲೆ ಮಾಡ್ತೀವಿ ಅಂತ ಹೇಳಿರೋದ್ರಿಂದ ನನಗೆ ನಂಬಿಕೆ ಇದೆ.
ಹ್ಞೂ ಹ್ಞೂ
ಮತ್ತೆ ನಮ್ಮ ನಾಯಕರು ಯಾರು ಕೂಡ ನನಗೆ ತೊಂದರೆ ಮಾಡಲ್ಲ. ನಾನು ಕೂಡ ಎರಡು ಸಾರಿ ಶಾಸಕನಾಗಿದ್ದೀನಿ.
ಹೌದು. ಹ್ಞೂ
ನಾನು ಕೂಡ ಮಾಲೂರು ತಾಲೂಕಲ್ಲಿ ಕಾಂಗ್ರೆಸ್ಸೇ ಇರಲಿಲ್ಲ, ಹದಿನೈದು ಇಪ್ಪತ್ತು ವರ್ಷ ಆಗಿತ್ತು. ಅಂತ ಪಕ್ಷ ನಾ ಅಂಥದ್ದು ಅಭ್ಯರ್ಥಿಯಾಗಿ ಅಲ್ಲಿ ಪಕ್ಷವನ್ನ ಕಟ್ಟಿದ್ದೀನಿ.
ಹ್ಞೂ
ಮತ್ತೆ ನಿನ್ನೆ ಪಾರ್ಲಿಮೆಂಟ್ ಎಲೆಕ್ಷನ್ ಕೂಡ ಯಾವ ಎಮ್ ಎಲ್ ಎ ಎಷ್ಟೆಷ್ಟು ಓಟ್ ಹಾಕ್ಸ್ಕೊಂಡಿದ್ರು ಏನೋ, ನಾನು ಎಷ್ಟು ಓಟ್ ಹಾಕ್ಸ್ಕೊಂಡಿದ್ನೋ ಅದಕ್ಕಿಂತ ಒಂದು ಇಪ್ಪತ್ನಾಲ್ಕು ಸಾವಿರ ಓಟು ಪಾರ್ಲಿಮೆಂಟಿಗೆ ನನಗಿಂತಲೂ ಹೆಚ್ಚಿಗೆ ಓಟ್ ಕೊಡ್ತಿದ್ದೀನಿ.
ಹ್ಞೂ ಹ್ಞೂ
ನಾನು ಎಷ್ಟು ಓಟ್ ಹಾಕ್ಸ್ಕೊಂಡ್ರೆ ಅದಕ್ಕಿಂತ ಹೆಚ್ಚಿಗೆ ಓಟ್ ಕೊಡ್ತಿದ್ದೀನಿ.
ಹ್ಞೂ
ಮತ್ತೆ ಸ್ಟ್ರಾಂಗ್ ಪಾರ್ಟಿ ಕಟ್ತಾ ಇದ್ದೀನಿ. ಜಿಲ್ಲೆಯಲ್ಲೂ ಕೂಡ ಕಾಂಗ್ರೆಸ್ ಪಾರ್ಟಿ ಬಲಿಷ್ಠವಾಗಿರ್ಬೇಕಾಗ್ತದೆ. ನಮ್ಮ ಜಿಲ್ಲಾ ಜಿಲ್ಲೆ ಕೂಡ ಮಂತ್ರಿ ಇಲ್ಲ.
ಹ್ಞೂ
ಆ ಮತ್ತೆ ನಾನು ಕೂಡ ಒಂದು ಜನಾಂಗದ ನಮ್ಮ ಕೋಲಾರ ಒಂದು ಒಂದು ಒಕ್ಕಲಿಗ ಬೆಲ್ಟು, ಆ ಒಂದು ಜನಾಂಗ ಒಂದು ಮೆಸೇಜ್ ಕೂಡ ಹೋಗ್ತದೆ.
ಹಾಂ ಹ್ಞೂ ಹ್ಞೂ
ಕೊಟ್ಟರೆ ಚೆನ್ನಾಗಿರ್ತದೆ. ನಾನು ಎಲ್ಲಾದ್ರೂ ರಿಕ್ವೆಸ್ಟ್ ಮಾಡ್ತೀನಿ, ಮಾಡಿದ್ದೀನಿ, ಮತ್ತೆ ಇನ್ನೂ ಮಾಡ್ತೀನಿ.
ಓಕೆ ಸರ್, ಈಗ ನಿಮಗೆ ಪಕ್ಷಾತೀತವಾಗಿ ನಂಜೇಗೌಡರ ಬಗ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಪಕ್ಷಾತೀತವಾಗಿ ಕೂಡ ಬೆಂಬಲ ವ್ಯಕ್ತ ಆಗುವಂಥದ್ದು, ನಿಮ್ಮ ಬಗ್ಗೆ ಒಂದಷ್ಟು ಪ್ರೀತಿ ಇರುವಂಥದ್ದು, ನಿಮ್ಮ ಬಗ್ಗೆ ಈಗ ಪಕ್ಷ ಅಂದ್ರೆ ನಿಮ್ಮ ಪಕ್ಷದ ಸದಸ್ಯರು ಕೂಡ ಬೇರೆಯವರು ಕೂಡ ನೀವು ಅಧ್ಯಕ್ಷ ಆಗ್ತೀನಿ ಅಂದ್ರೆ ಬೆಂಬಲ ಕೊಡಬಹುದಾ? ಯಾಕಂದ್ರೆ ನಿಮ್ಮ ಒಂದು ವೈಯಕ್ತಿಕ ಸ್ನೇಹ ಇವೆಲ್ಲ ಹಿನ್ನೆಲೆಯಲ್ಲಿ.
ಇಲ್ಲ, ನಾನು ಅದು ಹೇಳೋದಿಲ್ಲ, ಆ ಥರ ಹೇಳೋಕೆ ಬರೋದಿಲ್ಲ. ನನಗೆ ಇಂಪಾರ್ಟೆಂಟ್ ಪಾರ್ಟಿ ನಮ್ಮ ಪಾರ್ಟಿ ನಾಯಕರುಗಳು, ಆ ಆಪೋಸಿಟ್ ಅವರು.
ಹಾಂ,
ಆಮೇಲೆ ಈಗ ಒಂದು ಆ ಜವಾಬ್ದಾರಿ ತಗೊಂಡ ಮೇಲೆ ನಾವು ಪಕ್ಷಾತೀತ ಹೋಗುವಂಥದ್ದು ನಮ್ಮ ಜವಾಬ್ದಾರಿ ಇದೆ. ಆ ಸಂಸ್ಥೆಯನ್ನ ಕಟ್ಟಬೇಕು ಅಂತ ಜವಾಬ್ದಾರಿ ಇದೆ. ಅದು ಅನುಭವ ಕೂಡ ನನಗಿದೆ.
ಅನುಭವ ಇದೆ, ಹೌದು ನಿಜ. ಓಕೆ ಓಕೆ, ಬಟ್ ಇದು ಕೋಲಾರದ ಯಾವ ಸರ್ ಎಲೆಕ್ಷನ್ ಸರ್?
ನಾನು ಬುಧವಾರಕ್ಕಿದೆ, ಇಪ್ಪತ್ತೈದನೇ ತಾರೀಕು ನಂದು ಇನಾಮಿನೇಷನ್ ಆಗಿದೆ ನಂದು.
ಇಪ್ಪತ್ತೈದು ತಾರೀಕು ಇದೆ. ಓಕೆ, ಹೌದು. ಹಾಂ
ಅದು ಒಟ್ಟು ಅದೇ ಅದು ಇದೆ, ಒಂದು ಒಂದು ಇನಾಮಿನೇಷನ್ ಆಗಿದೆ.
ಹ್ಞೂ
ಇನ್ನು ಹನ್ನೆರಡಕ್ಕೆ ಎಲೆಕ್ಷನ್ ನಡೀತಾ ಇದೆ, ಇಪ್ಪತ್ತೈದಕ್ಕೆ.
ಓಕೆ, ನೀವು ನಾನು ಅಂದ್ರೆ ನೀವು ಆಕಾಂಕ್ಷಿ ಅಂತ ಹೇಳ್ತೀರೋ ಅಥವಾ ನಾನೇ ಕೆ ಎಂ ಎಫ್ ಅಧ್ಯಕ್ಷ ಆಗ್ತೀನಿ ಅಂತ ಹೇಳ್ತೀರಿ ನೀವು? ಅಂದ್ರೆ ಮಾಲೂರು ನಂಜೇಗೌಡರು, ಶಾಸಕ ನಂಜೇಗೌಡರು ಕೆ ಎಂ ಎಫ್ ಅಧ್ಯಕ್ಷರಾಗ್ತಾರೋ ಅಥವಾ ಅಭ್ಯರ್ಥಿ ಏನು ಆಕಾಂಕ್ಷಿ ಮಾತ್ರನಾ?
ನನಗೆ ಹೈಕಮಾಂಡ್ ಅಲ್ಲ, ನಾನು ನನ್ನ ಹೈಕಮಾಂಡು ಮೊದಲು ನನಗೆ ಕೊಟ್ಟಿರೋ ಭರವಸೆ ಪ್ರಕಾರ ಆಕಾಂಕ್ಷಿ ಮತ್ತೆ ಅಧ್ಯಕ್ಷನ ಆಗ್ತೀನಿ.
ಹ್ಞೂ ಹಾಂ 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 ಓಕೆ ಸರ್.
ಹಾಂ,
ಸರ್ ಇದಕ್ಕೆ ಮೀರಿ ಒಂದು ವೇಳೆ ಬೇರೆ ಯಾರಾದರೂ ಕೂಡ ಅಭ್ಯರ್ಥಿ ಅಂತಂದ್ರೆ ನಿಮ್ಮ ನಿಮ್ಮ ಆವಾಗ ನೀವು ಆವಾಗ ಪ್ರತಿಕ್ರಿಯೆ ಕೊಡ್ತೀರೋ ಅಥವಾ ಬೇರೆ ಅಭ್ಯರ್ಥಿ ಆದರೂ ಕೂಡ ಸಂಪೂರ್ಣ ನಿಮ್ಮ ಸಹಕಾರ ಇರುತ್ತೋ ಒಂದು ವೇಳೆ?
ನಾನು ಅನ್ಕೊಂಡಿದ್ದೀನಿ ಸರ್, ನಾನು ಅನ್ಕೊಂಡಿದ್ದೀನಿ, ಅವಾಗಲೇ ಕೂಡ ಹೇಳಿದ್ದೀನಿ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಮ್ಮ ಪಕ್ಷದ ಹೈಕಮಾಂಡ್ ಮೊದಲು ಹೇಳಿದ್ದಾರೆ, ಅಂತ ಒಂದು ಸಂದರ್ಭ ಬರೋದಿಲ್ಲ ಅಂತ ಅನ್ಕೊಂಡಿದ್ದೀನಿ ಸರ್.
ಯಾಕಂದ್ರೆ ಗೊತ್ತಿಲ್ಲಲ್ಲ. ಹಾಂ ಹ್ಞೂ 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 ಅಂತ ಸರ್. ಓಕೆ, ಈಗ ಮ- ಕೊಟ್ಟ ಮಾತು ಉಳಿಸ್ಕೊಳ್ಬೇಕಂತ ಹೇಳ್ತೀರಾ ಸರ್ ತಾವು?
ಹಂಡ್ರೆಡ್ ಪರ್ಸೆಂಟು ಕಾರ್ಯಕರ್ತರು ಮತ್ತು ಎಲ್ಲರೂ ಕೂಡ ನಾವು ನಂಬಿಕೆ ಉಳಿಸ್ಕೊಂಡಾಗ ಪಾರ್ಟಿ ಇರ್ತದೆ, ನಂಬಿಕೆ ಉಳಿಸ್ಕೊಂಡಾಗ ಪಾರ್ಟಿ ಕಟ್ಟಕ್ಕೆ ಒಂದು ಹುಮ್ಮಸ್ಸಿರ್ತದೆ ಯಾರಿಗೆ ಆಗಲಿ, ನಮ್ಮಂಥವ್ರಿಗೆ ಯಾರಿಗೇ ಆಗಲಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಆದರೆ ಮಾತು ಕೊಟ್ಟಿದ್ದಾರೆ, ಮಾತು ಪ್ರಕಾರ ಉಳಿಸ್ಕೊತಾರೆ ನಮ್ಮ ನಾಯಕರುಗಳು, ನಂಗೆ ನಂಬಿಕೆ ಇದೆ.
ಸರ್, ಈಗ ನೀವು ಒಕ್ಕಲಿಗ ಕಮ್ಯುನಿಟಿಯಿಂದ ಆ ಭಾಗದಲ್ಲಿ ಒಂದು ಪ್ರಮುಖ ಅಲ್ಲ ನಾಯಕರಾಗಿರುವಂಥದ್ದು. ಈಗ ಒಂದು ಮತ್ತೊಂದು ಕಡೆ ಒಕ್ಕಲಿಗ ನಾಯಕ ಒಕ್ಕಲಿಗ ಸಮುದಾಯದಿಂದ ಕೂಡ ಈಗ dk suresh ಹೆಸರು ಕೇಳಿ ಬರ್ತಾರೆ ಹಿನ್ನೆಲೆಯಲ್ಲಿ ಒಕ್ಕಲಿಗ ಆಗಿರುವಂಥ ಸಮುದಾಯದಿಂದ ನಿಮ್ಮನ್ನ ತುಳಿಯೋದಿಲ್ಲ ಅಂತ ಅನ್ಸುತ್ತಾ ಅಥವಾ ಆ ರೀತಿ ಏನಾದರೂ ನೀವು ಆ, ಹೇಳಕ್ ಬಯಸ್ತೀರಾ?
ಹಾಂ, ಈಗ ಅವ್ರ ಲೆವೆಲ್ಲೇ ಬೇರೆ, ನನ್ನ ಲೆವೆಲ್ಲೇ ಬೇರೆ.
ಹ್ಮ್ ಹ್ಮ್
ಅವ್ರ ಲೆವೆಲ್ ತುಂಬ ದೊಡ್ಡ ಲೆವೆಲ್ ಇದೆ.
ಹ್ಮ್
ನಾನು ಆ ಲೆವೆಲ್ಗೆ ಆಕಾಂಕ್ಷಿಯೂ ಅಲ್ಲ, ಅವ್ರನ್ನ ನಾನು ಓವರ್ಟೇಕ್ ಮಾಡ್ತೀನಿ ಅಂತ ಹೇಳೋದೇ ಇಲ್ಲ ನಾನು.
ಬಟ್ ಅದು ನಿಮ್ಮನ್ನ ತುಳಿಬಾರ್ದು ಅಂತ ಹೇಳ್ತೀರಾ ಅಥವಾ ನಿಮ್ಮ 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 ಒಂದು ಇದಕ್ಕೆ ನೀವು ಅಡ್ಡ ಬರಬಾರ್ದು ಅಂತ ಹೇಳ್ತೀರಾ?
ಆಗಬಾರ್ದು, ಅದು ಅದು ಆ ಥರ ಆಗಬಾರ್ದು. ನಮ್ಮ ಲೆವೆಲ್ಗೆ ಆ ಲೆವೆಲ್ ಅವ್ರು ಬಂದು ತುಳಿಯೋ ಇದು ಆಗಬಾರ್ದು ಅಂತ ಅನ್ಕೊಂಡಿದ್ದು, ಆಗೋದೂ ಇಲ್ಲ ಅಂತ ಹೇಳಿ ಅನ್ಕೊತೀನಿ ನಾನು.
ಆಗೋದಿಲ್ಲ. Okay sir, okay sir, ಧನ್ಯವಾದ ಧನ್ಯ ಧನ್ಯವಾದ.
Thank you, thank you sir.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.